ಓಂ ಶಾಂತಿ. ಹದಿನಾರು ಜನವರಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಾಪ್ದಾದ ಜ್ವಾಲಾರೂಪ ಸ್ಥಿತಿಯ ಬಗ್ಗೆ ತಿಳಿಸಿದ್ದಾರೆ. ಈ ದಿನ ನಾವು ಜ್ವಾಲಾರೂಪ ಸ್ಥಿತಿಯ ಬಗ್ಗೆ ತಿಳ್ಕೊಳ್ಳೋಣ. ಬಾಪ್ದಾದ ತಿಳಿಸ್ತಿದ್ದಾರೆ, ವಿಶ್ವ ಪರಿವರ್ತನೆಗೆ ಆಧಾರಮೂರ್ತಿ, ಸರ್ವ ಸಂಬಂಧಗಳು ಮತ್ತು ಪ್ರಕೃತಿಯ ಸರ್ವ ಆಕರ್ಷಣೆಗಳಿಗೂ ಅತೀತವಾದಂತಹ ಆಕರ್ಷಣಾ ಮೂರ್ತಿ ಬಾಪ್ದಾದ ಜ್ಞಾನರತ್ನಗಳಾಗಿರುವಂತಹ ಮಕ್ಕಳ ಜೊತೆ ಮಾತಾಡ್ತಿದ್ದಾರೆ. ಸ್ವಯಂಅನ್ನ ನಯನಗಳಲ್ಲಿ ತುಂಬಿರುವಂತಹ ಕಣ್ಣಿನ ಬೆಳಕಾಗಿ ಇಲ್ಲ ನಯನಗಳ ರತ್ನಗಳಾಗಿ ಭಾವಿಸ್ತಿದ್ದೀರಾ? ಕಣ್ಣಿನ ಬೆಳಕು, ನಯನಗಳಲ್ಲಿ ಸಮಾವೇಶ ಆಗಿರುವಂತಹ ನಯನಗಳ ಕಣ್ಣಿನ ಬೆಳಕಾಗಿ ಇಲ್ಲ ನಯನ ರತ್ನಗಳಾಗಿ ಭಾವಿಸ್ತಿದ್ದೀರಾ? ಸ್ವಯಂಅನ್ನ ಬಾಪ್ದಾದಾರವರ ನಯನ ಸಿತಾರವಾಗಿ ಭಾವಿಸ್ತಿದ್ದೀರಾ? ನಯನಗಳ ಎದುರುಗಡೆ ಇದ್ದೀರಾ ಇಲ್ಲ ನಯನಗಳಲ್ಲಿ ಸಮಾವೇಶ ಆಗಿದ್ದೀರಾ? ಮನಸ್ಸು ತುಂಬ ಬಾಬಾನೇ ಇದ್ದಾರೆ ಅಂದರೆ ಅವರ ನಯನಗಳಲ್ಲೂ ಸಹ ಬಾಬಾನೇ ತುಂಬಿರ್ತಾರೆ. ಅದಕ್ಕೋಸ್ಕರ ಕೇಳ್ತಿದ್ದಾರೆ. ಎರಡು ವಿಧವಾದಂತಹ ಸಿತಾರಗಳು ಈ ಸಮಯದಲ್ಲಿ ಹೊಳಿತಾ ಇದ್ದಾವೆ. ಪ್ರತಿಯೊಬ್ಬರೂ ಸ್ವಯಂಅನ್ನ ಕೇಳಿ, ನಾನು ಯಾವ ಸಿತಾರ ಆಗಿದ್ದೀನಿ? ಲೀನವಾಗಿ ಇರುವಂಥವರ ಲಕ್ಷಣಗಳು ಏನು ಅಂತ ಕೇಳ್ತಿದ್ದಾರೆ. ನಯನಗಳಲ್ಲಿ ಲೀನವಾಗಿರುವಂತಹ ಆತ್ಮಗಳ ಲಕ್ಷಣಗಳು ಏನು? ನಯನಗಳ ಎದುರುಗಡೆ ಇರುವಂಥವರ ಮಧ್ಯದಲ್ಲಿ, ಅಂದರೆ ಇಬ್ಬರ ಮಧ್ಯದಲ್ಲಿ ಮೂರನೆಯವರು ಬರುವಂಥ ಅವಕಾಶ ಇರುತ್ತೆ. ನಯನಗಳ ಎದುರುಗಡೆ ಇರುವಂಥವರ ಮಧ್ಯದಲ್ಲಿ, ಎದುರುಗಡೆ ಇದ್ದಾರೆ ಅಂದರೆ ಮಧ್ಯೆ ಗ್ಯಾಪ್ ಇದೆ ಅಲ್ಲ, ಅಲ್ಲಿ ಇಬ್ಬರ ಮಧ್ಯೆ ಮೂರನೆಯವರು ಬರುವಂತಹ ಅವಕಾಶ ಇರುತ್ತೆ. ಅಂದರೆ ಯಾವುದೋ ಒಂದು ವಿಘ್ನ ನಿರಂತರದಲ್ಲಿ ಅಂತರವನ್ನ ತಗೊಂಬರುತ್ತೆ. ಆದರೆ ಯಾರಾದರೆ ನಯನಗಳಲ್ಲಿ ಲೀನ ಆಗಿರ್ತಾರೋ ಅವರು ಬಾಬಾ ಸಮಾನವಾಗಿರ್ತಾರೆ.
ಬಾಬಾ ಎದುರುಗಡೆ ಇದ್ರೆ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ಮೂರನೆಯವರು ಬರೋ ಅವಕಾಶ ಇರುತ್ತೆ. ಅಂದ್ರೆ ಯಾವುದೋ ಒಂದು ವಿಘ್ನ ನಿರಂತರದಲ್ಲಿ ಅಂತರವನ್ನ ತಗೊಂಬರುತ್ತೆ. ಆದ್ರೆ ಯಾರಾದ್ರೆ ನಯನಗಳಲ್ಲಿ ಲೀನ ಆಗಿರ್ತಾರೋ ಅವರು ಬಾಬಾ ಸಮಾನವಾಗಿರ್ತಾರೆ. ಮನಸ್ಸು ತುಂಬಾ ಹೃದಯದಲ್ಲಿ ಬಾಬಾನೇ ಇರ್ತಾರಲ್ವಾ. ಅದಕ್ಕೆ ಯಾವುದೇ ಪರಿಸ್ಥಿತಿ ಇಲ್ಲ ಪ್ರಕೃತಿ ಅಂದ್ರೆ ಪಂಚತತ್ವಗಳು ಕೂಡ ಬಾಬಾರವರಿಂದ ಅವರನ್ನ ಬೇರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಸದಾ ವಿಜಯಿ, ನಿರಂತರ ಏಕರಸವಾಗಿ ಮತ್ತೆ ಒಬ್ಬರ ಸಂಲಗ್ನತೆಯಲ್ಲೇನೆ ನಿಮಗ್ನ ಆಗಿರ್ತಾರೆ. ನಿರಂತರ ಏಕರಸ, ಒಬ್ಬರ ಒಂದು ನೆನಪಲ್ಲೇ ಇರ್ತಾರೆ. ಒಬ್ಬರ ನೆನಪಲ್ಲಿರುವಂತಹ ದೃಢ ಸಂಕಲ್ಪವನ್ನ, ದೃಢತೆಯನ್ನ, ದೃಢ ಸಂಕಲ್ಪವನ್ನ ಮಾಡಿರ್ತಾರೆ. ಒಬ್ಬ ಬಾಬಾ ಮತ್ತೆ ಬಾಬಾ ಸಮಾನವಾಗಿ ಸದಾ ಈಶ್ವರಿಯ ಸೇವೆ ಅಷ್ಟೆ. ಅವ್ರಿಗೆ ಒಬ್ಬ ಬಾಬಾ ಬಿಟ್ರೆ ಬೇರೆ ಯಾರೂ ಇರೋದಿಲ್ಲ. ಮತ್ತೆ ಬಾಬಾ ಹೇಗೆ ಸೇವೆ ಮಾಡ್ತಿದ್ದಾರೆ, ಅವರ ಸಮಾನವಾಗಿ ಸದಾ ಈಶ್ವರಿಯ ಸೇವೆ ಮಾಡ್ತಿರ್ತಾರೆ ಅಷ್ಟೆ. ಇವೆರಡನ್ನ ಬಿಟ್ರೆ ಬೇರೆ ಏನು ಅವ್ರಿಗೆ ಕಾಣಿಸೋದಿಲ್ಲ ನೋಡಿ. ಅವರ ದೃಷ್ಟಿ, ವೃತ್ತಿ ಮತ್ತೆ ಸ್ಮೃತಿ ಈ ಮೂರು ಸದಾ ಸಮರ್ಥವಾಗಿರುತ್ತೆ, ವ್ಯರ್ಥದಿಂದ ಕೂಡಿರೋದಿಲ್ಲ, ಸಮರ್ಥವಾಗಿರುತ್ತೆ. ದೇಹಾಭಿಮಾನದಲ್ಲಿ ಬಂದಿರೋದಿಲ್ಲ ಅವರು. ಅಂದ್ರೆ ವ್ಯರ್ಥ ಸಮಾಪ್ತಿ ಆಗ್ಬಿಡತ್ತೆ. ಈ ವಿಧವಾಗಿ ಆಗಿದ್ದೀರಾ ಅಥವಾ ಇನ್ನು ಆಗ್ಬೇಕಾ? ವಿಶ್ವ ಪರಿವರ್ತನೆಗೆ ಆಧಾರ ಮೂರ್ತಿಗಳಾದಂಥವರು ಸ್ವಯಂವನ್ನ ಪರಿವರ್ತನೆ ಮಾಡ್ಕೊಂಡಿರೋ ಥರ ಅನುಭವ ಮಾಡ್ಕೊಳ್ತಿದ್ದೀರಾ? ನನ್ನನ್ನು ನಾನು ಪರಿವರ್ತನೆ ಮಾಡ್ಕೊಂಡಿದ್ದೀನಿ ಅನ್ನೋ ಅನುಭವ ಮಾಡ್ಕೊಳ್ತಿದ್ದೀರಾ? ಒಂದು ವೇಳೆ ಆಧಾರ ಮೂರ್ತಿಗಳು ಸಂಪೂರ್ಣವಾಗಿ ಪರಿವರ್ತನೆ ಆಗದೆ ಇನ್ನೂ ಸ್ವಯಂನಲ್ಲೇನೇ ಕೊರತೆಗಳನ್ನು ಅನುಭವ ಮಾಡ್ಕೊಳ್ತಿದ್ದೀರಾ ಅಂದ್ರೆ, ಲೋಪಗಳನ್ನು ಅನುಭವ ಮಾಡ್ಕೊಳ್ತಿದ್ದೀರಾ ಅಂದ್ರೆ, ಮತ್ತೆ ವಿಶ್ವ ಪರಿವರ್ತನ ವಿಶ್ವ ಪರಿವರ್ತನೆ ಅನ್ನೋದು ಹೇಗೆ ನಡೆಯೋಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ವಿಶ್ವ ಪರಿವರ್ತನೆಗೆ ಆಧಾರ ಮೂರ್ತಿಗಳೇ ನೀವು ಮಕ್ಕಳೇ. ನಿಮ್ಮನ್ನ ನೀವೇ ಇನ್ನೂ ಪರಿವರ್ತನೆ ಮಾಡ್ಕೊಂಡಿಲ್ಲ ಅಂದ್ರೆ ವಿಶ್ವ ಪರಿವರ್ತನೆಯನ್ನ ಹೇಗ್ ಮಾಡ್ತೀರಾ?
ಆಧಾರ ಮೂರ್ತಿಗಳು ಸ್ವಯಂಗೋಸ್ಕರ ಸ್ವಲ್ಪ ಸಮಯ ಅವಸರ ಅಂತ ಭಾವಿಸ್ತಿದ್ದೀರಾ? ನನಗಿನ್ನೂ ಸ್ವಲ್ಪ ಸಮಯ ಬೇಕು ಅಂತ ಭಾವಿಸ್ತಿದ್ದೀರಾ? ಇಲ್ಲ ವಿಶ್ವ ಪರಿವರ್ತನೆಗೋಸ್ಕರ ಇನ್ನೂ ನಿಮಗೆ ಸಮಯ ಅನ್ನೋದು ಬೇಕಿದೆಯಾ? ಆಧಾರ ಮೂರ್ತಿಗಳಾದಂಥವರ ದೃಢ ಸಂಕಲ್ಪದಲ್ಲಿ ಆಗಾಗ ಗೊಂದಲದ ಸಂಕಲ್ಪಗಳು ಇರ್ತಾ ಇದ್ದಾವೆ. ಆದ್ದರಿಂದ ವಿನಾಶನಾರ್ಥ ನಿಮಿತ್ತವಾದಂಥ ಆತ್ಮಗಳಲ್ಲೂ ಕೂಡ ಆಗಾಗ ಆವೇಶ, ಆಗಾಗ ತಿಳುವಳಿಕೆಯಲ್ಲಿ ಬರುವಂತಹದ್ದು ಈ ಥರ ನಡೀತಾ ಇದೆ. ಆಧಾರ ಮೂರ್ತಿಗಳು ಯಾರಿದ್ದಾರೆ ಅವರ ದೃಢ ಸಂಕಲ್ಪದಲ್ಲಿ ಆಗಾಗ ಗೊಂದಲದಿಂದ ಕೂಡಿರುವಂಥ ಸಂಕಲ್ಪಗಳು ಇದವ ಇದವಂತೆ. ಆದ್ದರಿಂದ ವಿನಾಶಕ್ಕೆ ನಿಮಿತ್ತವಾದಂಥ ಆತ್ಮಗಳಲ್ಲೂ ಕೂಡ ಆಗಾಗ ಆವೇಶ, ಆಗಾಗ ತಿಳುವಳಿಕೆ ಎಲ್ಲಿ ಬರುವಂತಹದ್ದು ಈ ಥರ ನಡೀತಾ ಇದೆ. ಆಧಾರ ಮೂರ್ತಿ ಆತ್ಮಗಳ ಸಂಕಲ್ಪನೆ ವಿನಾಶನಾರ್ಥ ನಿಮಿತ್ತವಾದ ಆತ್ಮಗಳಿಗೆ ಪ್ರೇರಣೆಯಾಗಿದೆ. ಆತ್ಮಗಳ ಪ್ರೇರಣೆಗೆ ಪ್ರೇರಣೆಗೆ ಏನಾಗಿದೆ? ಅದು ಆಧಾರವಾಗಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಆಧಾರ ಮೂರ್ತಿಗಳ ಸಂಕಲ್ಪ ಏನಿದೆ, ವಿಶ್ವ ಪರಿವರ್ತನೆಗೆ ಆಧಾರ ಮೂರ್ತಿಗಳಾದಂತಹ ಆತ್ಮಗಳ ಸಂಕಲ್ಪನೆ ವಿನಾಶಕ್ಕೆ ನಿಮಿತ್ತವಾದ ಆತ್ಮಗಳ ಪ್ರೇರಣೆಗೆ ಆಧಾರವಾಗಿದೆ. ಆದ್ದರಿಂದ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ಪ್ರೇರಕ ಶಕ್ತಿ ಸೇನೆಯ ಒಂದು ಸಂಕಲ್ಪ ದೃಢ ನಿಶ್ಚಯ ಬುದ್ಧಿಯಾಗಿದೆಯಾ ಮತ್ತೆ ಸ್ವಯಂ ತಯಾರಾಗಿದ್ದೀರಾ? ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಪ್ರೇರಕ ಶಕ್ತಿ ಸೇನೆಯ ಒಂದು ಸಂಕಲ್ಪ ದೃಢ ನಿಶ್ಚಯ ಬುದ್ಧಿಯಾಗಿದೆಯಾ ಮತ್ತೆ ಸ್ವಯಂ ತಯಾರಾಗಿದ್ದೀರಾ? ಹೇಗಾದ್ರೆ ಯಜ್ಞ ರಚನೆ ಮಾಡೋದಕ್ಕೆ ಬ್ರಹ್ಮ ಬಾಬಾರವರ ಜೊತೆ ಬ್ರಾಹ್ಮಣರು ನಿಮಿತ್ತ ಆಗಿದ್ದಾರೋ ಹಾಗೆ ಯಜ್ಞದಿಂದ ಪ್ರಜ್ವಲಿತವಾಗುವಂತಹ ವಿನಾಶ ಜ್ವಾಲೆಗೂ ಕೂಡ ಸ್ವಯಂ ಜ್ವಾಲಾರೂಪರಾಗಿ ಆಗದ ಹೊರತು ಆಗುವವರೆಗೂ ವಿನಾಶ ಜ್ವಾಲೆನೂ ಕೂಡ ಸಂಪೂರ್ಣ ಜ್ವಾಲಾರೂಪ ತಗೊಳ್ಳೋದಿಲ್ಲ.
ಯಜ್ಞವನ್ನ ರಚನೆ ಮಾಡೋದಕ್ಕೆ ಬ್ರಹ್ಮ ಬಾಬಾರವರ ಜೊತೆ ನೀವೆಲ್ಲ ಬ್ರಾಹ್ಮಣರೂ ನಿಮಿತ್ತ ಆಗಿದ್ದೀರ ಅಲ್ವಾ? ಹಾಗೆ ಯಜ್ಞದಿಂದ ಪ್ರಜ್ವಲಿತ ಆಗುವಂತಹ ವಿನಾಶದ ಜ್ವಾಲೆ, ಯಜ್ಞದಿಂದನೇ ವಿನಾಶದ ಒಂದು ಜ್ವಾಲೆ ಪ್ರಜ್ವಲಿತ ಆಗತ್ತೆ. ಅದಕ್ಕೂ ಕೂಡ ನೀವು ಸ್ವಯಂ ಎಲ್ಲಿವರೆಗೂ ಜ್ವಾಲಾರೂಪರಾಗಿ ಆಗೋದಿಲ್ವೋ ಅಲ್ಲಿವರೆಗೂ ಅಲ್ಲಿವರೆಗೂ ವಿನಾಶದ ಜ್ವಾಲೆನೂ ಕೂಡ ಸಂಪೂರ್ಣವಾಗಿ ಜ್ವಾಲಾರೂಪವನ್ನ ತಗೊಳ್ಳೋದಿಲ್ಲ. ಒಂದು ಸಾರಿ ಅಗ್ನಿ ಅನ್ನೋದು ಏನಾಗುತ್ತೆ, ಅದು ಅಂದ್ರೆ ಆ ಅಗ್ನಿ ಅನ್ನೋದು ಅಂದ್ರೆ ತೀವ್ರವಾಗಿ ಎದ್ದೇಳುತ್ತೆ, ಮತ್ತೆ ಶೀತಲ ಆಗೋಗ್ಬಿಡುತ್ತೆ. ತೀವ್ರವಾಗಿ ಉರಿತಿರುತ್ತೆ ಅಗ್ನಿ ಅನ್ನುವಂಥದ್ದು, ಮತ್ತೆ ಶೀತಲ ಆಗೋಗ್ಬಿಡುತ್ತೆ. ಕಾರಣ ಏನು ಅಂದ್ರೆ ಅಗ್ನಿ ಅನ್ನೋದು ತೀವ್ರವಾಗಿ ಉರಿಯೋದು ಅಂದ್ರೆ ಅಂದ್ರೆ ಯೋಗ ಅನ್ನೋದು ಅಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂತ ಅರ್ಥ. ವಿಶ್ವ ಪರಿವರ್ತನೆಗೆ ಆಧಾರ ಆಗಿರುವಂಥ ಆತ್ಮಗಳ ಒಂದು ಯೋಗ ಅನ್ನೋದು ಅಷ್ಟು ಶಕ್ತಿಶಾಲಿ ಆಗ ಆಗಿರುತ್ತೆ. ಅಂದ್ರೆ ಅದು ಯೋಗದ ಅಗ್ನಿ ಅಂತ. ಮತ್ತೆ ಅದು ಶೀತಲ ಆಗೋಗ್ಬಿಡುತ್ತೆ. ಕಾರಣ ಏನು? ಯಾಕೆ ಅಂದ್ರೆ ಜ್ವಾಲಾಮೂರ್ತಿ, ಪ್ರೇರಕ ಆಧಾರ ಮೂರ್ತಿ ಆತ್ಮಗಳು ಸ್ವಯಂ ಇನ್ನೂ ಸದಾ ಜ್ವಾಲಾರೂಪವಾಗಿ ಆಗ್ಲಿಲ್ಲ. ಆಗಾಗ ಯೋಗ ತುಂಬಾ ಶಕ್ತಿಶಾಲಿಯಾಗಿ ಜ್ವಾಲಾರೂಪವನ್ನು ತಗೊಳುತ್ತೆ, ಆಗಾಗ ಶೀತಲ ಆಗ್ಬಿಡುತ್ತೆ. ಸದಾ ಇಲ್ಲ, ಅದು ಸದಾ ಜ್ವಾಲಾರೂಪವಾಗಿಲ್ಲ. ಜ್ವಾಲಾರೂಪವಾಗಿ ಆಗ್ಬೇಕು ಅನ್ನೋ ದೃಢ ಸಂಕಲ್ಪ ಸ್ಮೃತಿಯಲ್ಲಿ ಇರ್ತಾ ಇಲ್ಲ ಮಕ್ಕಳೇ ಅಂತಿದ್ದಾರೆ. ಜ್ವಾಲಾರೂಪವಾಗಿ ಆಗೋದಕ್ಕೆ ಮುಖ್ಯ ಮತ್ತೆ ಸಹಜ ಪುರುಷಾರ್ಥ ಏನು? ಸದಾ ಯೋಗವನ್ನ ಮಾಡ್ತೀರ, ಆದ್ರೆ ಅದು ಯೋಗ ಜ್ವಾಲಾರೂಪ ಯೋಗ ಆಗ್ಬೇಕು. ಅದಕ್ಕೆ ಸಹಜ ಪುರುಷಾರ್ಥ ಏನು? ನನಗೆ ಒಬ್ಬ ಶಿವಬಾಬಾ ಬಿಟ್ರೆ ಬೇರೆ ಯಾರು ಇಲ್ಲ. ಯಾವ ಒಂದು ಸ್ಮೃತಿ ಸಂಕಲ್ಪ ಇರಬೇಕು? ನನಗೆ ಒಬ್ಬ ಶಿವಬಾಬಾ ಬಿಟ್ರೆ ಬೇರೆ ಯಾರೂ ಇಲ್ಲ. ಈ ಸ್ಮೃತಿ ಸದಾ ಇರಬೇಕು ಅಂದ್ರೆ ನನಗೆ ಒಬ್ಬ ಶಿವಬಾಬಾ ಬಿಟ್ರೆ ಬೇರೆ ಯಾರೂ ಇಲ್ಲ ಅನ್ನೋ ಸ್ಮೃತಿ ಸದಾ ಇರಬೇಕು ಅಂದ್ರೆ ಇದಕ್ಕೋಸ್ಕರ ಏನ್ ಪುರುಷಾರ್ಥ ಮಾಡಬೇಕು? ಈಗ ಅಂತಿಮ ವಿಶೇಷ ಪುರುಷಾರ್ಥ ಏನು ಉಳಿದಿದೆ? ಉಪರಾಮ್ ಸ್ಥಿತಿ. ಉಪರಾಮ್ ಸ್ಥಿತಿ ಅಂದ್ರೆ ಸಾಕ್ಷಿ ಸ್ಥಿತಿ. ಇದಾದ್ರೆ ರಿಸಲ್ಟ್ ಅಂದ್ರೆ ನನಗೆ ಒಬ್ಬ ಶಿವಬಾಬಾ ಬಿಟ್ರೆ ಬೇರೆ ಯಾರು ಇಲ್ಲ.
ಅನ್ನೋ ಸ್ಮೃತಿ ಸದಾ ಇರಬೇಕು ಅಂದರೆ ಅದಕ್ಕೆ ಪುರುಷಾರ್ಥ ಬೇಕು. ಉಪರಾಮ್ ಸ್ಥಿತಿ ಅಂದರೆ ಸಾಕ್ಷಿ ಸ್ಥಿತಿ ಬೇಕು. ಇದಾದರೆ ರಿಸಲ್ಟೇ, ಆದರೆ ಅದಕ್ಕೂ ಕೂಡ ಪುರುಷಾರ್ಥ ಇದೆ. ಸಾಕ್ಷಿ ಸ್ಥಿತಿಗೂ ಬರೋದಕ್ಕೂ ಕೂಡ ಪುರುಷಾರ್ಥ ಇದೆ. ಅದು ಏನು ಅಂದರೆ ಅತೀತ ಸ್ಥಿತಿ. ಅತೀತ ಸ್ಥಿತಿನೂ ಕೂಡ ಯಾವುದ್ರ ಮೂಲಕ ಬರುತ್ತೆ? ಒಬ್ಬ ಶಿವಬಾಬಾ ಬಿಟ್ಟರೆ ಬ್ಯಾರು ಬೇರೆ ಯಾರೂ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಸ್ಥಿತಿ ಬೇಕು, ಉಪರಾಮ್ ಸ್ಥಿತಿ ಬೇಕು. ಉಪರಾಮ್ ಸ್ಥಿತಿ ಬೇಕು ಅನ್ನೋ ಬೇಕು, ಅದಕ್ಕೂ ಸಹ ಅತೀತ ಸ್ಥಿತಿ ಬೇಕು. ಈ ಅತೀತ ಸ್ಥಿತಿನೂ ಕೂಡ ಯಾವುದ್ರ ಮೂಲಕ ಬರುತ್ತೆ? ಯಾವ ಸಂಲಗ್ನತೆಯಲ್ಲಿ ಇದ್ರೆ ಬರುತ್ತೆ ಅಂದರೆ ಈಗ ಮನೆಗೆ ವಾಪಸ್ ಹೋಗ್ಬೇಕು, ಇದೇ ಗಮನದಲ್ಲಿ ಇರಬೇಕು, ಇದೇ ಅಟೆನ್ಷನಲ್ಲಿ ಇರಬೇಕು. ಹೋಗೋದು ಅಂದರೆ ಉಪರಾಮ್ ಆಗುವಂತಹದ್ದು. ಮನೆಗೆ ಹೊಟ್ಟೋಗ್ತೀವಿ ಅಂದರೆ ಎಲ್ಲದ್ರ ಬಗ್ಗೆನೂ ಸಹ ಎಲ್ಲದಕ್ಕೂ ಅತೀತ ಆಗಿ ಸಾಕ್ಷಿ ಆಗ್ಬಿಡ್ಬೇಕು. ಎಲ್ಲಿ ಅಂದರೆ ಎಲ್ಲಿಗೆ ಹೋಗ್ಬೇಕು ಅಂತಹ ಪುರುಷಾರ್ಥ ಸ್ವತಃವಾಗಿಯೇ ನಡೆಯುತ್ತೆ. ಆಗ ನಾನೀಗ ಎಲ್ಲಿಗೆ ಹೋಗ್ಬೇಕು? ವಾಪಸ್ಸು ಮನೆಗೆ ಹೋಗ್ಬೇಕು. ಇದರ ಒಂದು ಗಮನದಲ್ಲಿರಬೇಕು. ಹೋಗೋದು ಅಂದ್ರೇನೆ ಉಪರಾಮ ಆಗುವಂಥದ್ದು, ಅಂದರೆ ಸಾಕ್ಷಿ ಆಗುವಂತಹದ್ದು. ಎಲ್ಲಿಗೆ ಹೋಗ್ಬೇಕು ಅಂತಹ ಪುರುಷಾರ್ಥ ಸ್ವತಃವಾಗಿಯೇ ನಡೆಯುತ್ತೆ. ಈ ನಿರಾಕಾರಿ ಮನೆಗೆ ಹೋಗ್ಬೇಕು ಅಂದರೆ ನಿಮ್ಮ ವೇಷನೂ ಕೂಡ ಆ ವಿಧವಾಗಿ ತಯಾರು ಮಾಡ್ಕೋಬೇಕಲ್ವಾ? ನಿರಾಕಾರಿ ಪ್ರಪಂಚಕ್ಕೆ ಹೋಗ್ಬೇಕು ಅಂದರೆ ನಿರಾಕಾರಿ ಆತ್ಮ ಆಗಿನೇ ಹೋಗ್ಬೇಕು. ಮತ್ತು ನಿಮ್ಮನ್ನು ನೀವು ನಿರಾಕಾರಿಯಾಗಿ ತಯಾರು ಮಾಡ್ಕೋಬೇಕು. ದೇಹ ದೇಹಕ್ಕೆ ಭಿನ್ನ ಆಗಬೇಕು. ದೇಹದ ಸಂಬಂಧಗಳು, ಪದಾರ್ಥಗಳು, ವೈಭವಗಳು, ವಸ್ತುಗಳು, ಈ ಪ್ರಪಂಚ ಎಲ್ಲದಕ್ಕೂ ಭಿನ್ನ, ಅತೀತ, ಅವುಗಳೆಲ್ಲದನ್ನು ಸಾಕ್ಷಿಯಾಗಿ ನೋಡಬೇಕು ಅಲ್ವಾ? ಆದ್ದರಿಂದ ಈ ಹೊಸ ವರ್ಷದಲ್ಲಿ ಇದೇ ವಿಶೇಷ ಪುರುಷಾರ್ಥ ಮಾಡಬೇಕು. ಅದೇನು ಅಂದರೆ ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು, ರಿಟರ್ನ್ ಹೋಗ್ಬೇಕು, ಮತ್ತೆ ಜೊತೆಯಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು. ಇದೇ ಪುರುಷಾರ್ಥ, ವಿಶೇಷ ಪುರುಷಾರ್ಥ ಮಾಡಬೇಕು ನೀವು. ಈ ಸ್ಮೃತಿಯ ಮೂಲಕ ಸ್ವತಃವಾಗಿಯೇ ಸರ್ವ ಸಂಬಂಧಗಳು, ಪ್ರಕೃತಿಯ ಸರ್ವ ಆಕರ್ಷಣೆಗಳಿಂದ ಉಪರಾಮ್ ಅಂದರೆ ಸಾಕ್ಷಿ ಆಗೋಗ್ಬಿಡ್ತೀರ ಮಕ್ಕಳೇ ನೀವು.
ನಾವೀಗ ಮನೆಗೆ ವಾಪಸ್ ಹೋಗ್ಬೇಕು, ಜೊತೆಲೆಲ್ಲರನ್ನೂ ವಿಶ್ವದಲ್ಲಿರೋ ಆತ್ಮಗಳೆಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು. ಈ ಸ್ಮೃತಿಯ ಮೂಲಕ ಸ್ವತಃ ಸ ಅಂದ್ರೆ ಸ್ವತಃವಾಗಿಯೇ ನೀವು ಸರ್ವ ಸಂಬಂಧಗಳು, ಪ್ರಕೃತಿಯ ಒಂದು ಆಕರ್ಷಣೆಗಳೇನಿದಾವೆ, ಸರ್ವ ಆಕರ್ಷಣೆಗಳು, ಅದರೆಲ್ಲದರಿಂದ ಅತೀತ ಉಪರಾಮ್ ಸಾಕ್ಷಿ ಆಗೋಗ್ಬಿಡ್ತೀರ. ಸಾಕ್ಷಿ ಆಗೋದ್ರ ಮೂಲಕ ಸಹಜವಾಗಿಯೇ ಬಾಬಾರವರಿಗೆ ಜೊತೆ ಆಗ್ಬಿಡ್ತೀರ ನೋಡಿ, ಇಲ್ಲ ಬಾಬಾ ಸಮಾನವಾಗಿ ಆಗ್ಬಿಡ್ತೀರ. ಸಾಕ್ಷಿ ಆಗೋದ್ರ ಮೂಲಕ ನೀವೇನಾಗ್ಬಿಡ್ತೀರ? ಈಸಿಯಾಗಿ ಸಹಜವಾಗಿ ಬಾಬಾ ಸಮಾನವಾಗಿ ಬಾಬಾರವರಿಗೆ ಜೊತೆ ಆಗ್ಬಿಡ್ತೀರ. ಸರ್ವರಿಗೂ ಸದಾ ಜ್ವಾಲಾರೂಪ ಕಾಣಿಸುತ್ತೆ. ಆಗ ಆಗ್ಲೇ ಈ ವಿನಾಶದ ಜ್ವಾಲೆನೂ ಕೂಡ ನಿಮ್ಮ ಜ್ವಾಲಾರೂಪದಿಂದ ಸ್ಪಷ್ಟವಾಗಿ ಕಾಣುತ್ತೆ. ಅಂದ್ರೆ ಈ ಎಲ್ಲದಕ್ಕೂ ಕೂಡ ಸರ್ವ ಸಂಬಂಧಗಳು, ಪ್ರಕೃತಿಯ ಒಂದು ಸರ್ವ ಆಕರ್ಷಣೆ, ಪ್ರಕೃತಿ ಪ್ರಕೃತಿ ಅಂದ್ರೆ ದೇಹ, ವಸ್ತು, ವೈಭವ ಎಲ್ಲ ಬಂದ್ಬಿಡತ್ತೆ. ಈ ಸ ಪಂಚತತ್ವಗಳು ಎಲ್ಲದು ಎಲ್ಲದರಿಂದನೂ ಸಹ, ಅಂದ್ರೆ ಪ್ರಕೃತಿ ಅಂದ್ರೆ ಶರೀರ, ಸಂಬಂಧಗಳು, ವಸ್ತು, ವೈಭವ ಏನೇನಿದೆ ಅದೆಲ್ಲದೂ ಪ್ರಕೃತಿಯಲ್ಲೇ ಬರುತ್ತೆ. ಅವುಗಳ ಒಂದು ಆಕರ್ಷಣೆ ಮತ್ತೆ ಸರ್ವ ಸಂಬಂಧಗಳ ಒಂದು ಆಕರ್ಷಣೆಯಿಂದ ನೀವು ಅತೀತ ಉಪರಾಮ್ ಸಾಕ್ಷಿ ಆಗೋಗ್ಬಿಡ್ತೀರ. ಆಗ ಬಾಬಾ ಒಬ್ಬರು ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ. ಬಾಬಾ ಸಮಾನವಾಗೂ ಇರ್ತೀರಾ, ಬಾಬಾರವರಿಗೆ ಜೊತೆನೂ ಆಗ್ಬಿಡ್ತೀರ. ಆಗ ನಿಮ್ಮ ಮೂಲಕ ಸರ್ವರಿಗೂ ಸದಾ ಜ್ವಾಲಾರೂಪ ಕಾಣುತ್ತೆ. ಆಗ್ಲೇ ಈ ವಿನಾಶದ ಜ್ವಾಲೆನೂ ಕೂಡ ನಿಮ್ಮ ಜ್ವಾಲಾ ರೂಪದಿಂದ ಸ್ಪಷ್ಟವಾಗಿ ಕಾಣುತ್ತೆ. ಸ್ಥಾಪನೆಗೆ ನಿಮಿತ್ತ ಆಗಿರೋರು ಎಷ್ಟು ಜ್ವಾಲಾರೂಪವಾಗಿ ಆಗ್ತಾರೋ ಅಷ್ಟೇ ವಿನಾಶದ ಒಂದು ಜ್ವಾಲಾರೂಪನೂ ಕೂಡ ಪ್ರತ್ಯಕ್ಷ ಆಗ್ಬಿಡತ್ತೆ. ಸ್ಥಾಪನೆಗೆ ನಿಮಿತ್ತ ಆಗಿರುವಂಥವರ ಒಂದು ಸ್ಮೃತಿ, ಯೋಗ, ಅವರ ಒಂದು ಸ್ಥಿತಿ ಅಂದ್ರೆ ಜ್ವಾಲಾರೂಪ ಆಗ್ಬಿಡತ್ತೆ. ಬಾಬಾ ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ, ಮತ್ತೆ ಅವರ ಸ್ಮೃತಿನೇ ಇರುತ್ತೆ. ಗುಣ, ತಂದೆಯ ಸಮಾನ ಗುಣಗಳಲ್ಲಿ, ಶಕ್ತಿಗಳಲ್ಲಿ ಅವರ ಸಮಾನ, ಎಲ್ಲದರಲ್ಲೂ ಅವರ ಸಮಾನ ಆಗಿರ್ತಾರೆ. ಮತ್ತೆ ಆ ಪವರ್ಫುಲ್ ಆ ಶಕ್ತಿಗಳು, ಆ ಗುಣಗಳು ಏನಿದಾವೆ ಅವು ಜ್ವಾಲಾರೂಪವಾಗಿ ಕಾಣ್ತಿರುತ್ತೆ. ದೃಢ ಸಂಕಲ್ಪ ಅನ್ನೋ ಬೆಂಕಿಯನ್ನ ಹಚ್ಚ್ರಿ ಅಂದ್ರೆ ಕೊಳ್ಳಿ ಅಂತಾರೆ ನೋಡಿ, ಅದನ್ನ ಹೇಳ್ತಿದ್ದಾರೆ. ದೃಢ ಸಂಕಲ್ಪ ಅನ್ನೋ ಬೆಂಕಿ ಅಂದ್ರೆ ಕೊಳ್ಳಿಯನ್ನ ಅಂಟಿಸ್ರಿ, ಹಚ್ಚ್ರಿ, ಆಗ್ಲೇ ವಿನಾಶದ ಜ್ವಾಲೆ ಬೆಳೆಯುತ್ತೆ, ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಪ್ರಜ್ವಲಿಸುತ್ತೆ ಅಂತ. ದೃಢ ಸಂಕಲ್ಪ ಅನ್ನೋದು ಇರಬೇಕು. ಈಗ ಶೀತಲವಾಗಿದೆ, ಆಧಾರ ಮೂರ್ತಿಗಳು ಕೂಡ ಈಗ ಶೀತಲವಾಗಿದ್ದಾರೆ, ಅದಕ್ಕೆ ಅದು ಕೂಡ ಶೀತಲವಾಗಿದೆ, ವಿನಾಶನೂ ಕೂಡ.
ಆಗಾಗ ಏನಾಗ್ತಾ ಇರತ್ತೆ, ವಿನಾಶ ಅಲ್ಲಲ್ಲಲ್ಲಿ ಆಗ್ತಿರತ್ತೆ. ಆದ್ರೆ ಯಾಕೆ ಆಧಾರ ಮೂರ್ತಿಗಳು ಕೂಡ ಆವಾಗವಾಗ ಪುರುಷಾರ್ಥ ಅಷ್ಟು ಸ್ಟ್ರಾಂಗ್ ಆಗಿ ಶಕ್ತಿಶಾಲಿಯಾಗಿ ಮಾಡ್ತಿರ್ತಾರೆ, ಮತ್ತೆ ಶೀತಲ ಆಗೋಗ್ಬಿಡ್ತಾರೆ. ಅದಕ್ಕೆ ಆಧಾರ ಮೂರ್ತಿಗಳು ಕೂಡ ಈಗ ಶೀತಲವಾಗಿದ್ದಾರೆ. ಸಂಘಟನೆಯ ರೂಪದಲ್ಲಿ ಜ್ವಾಲಾರೂಪ ವಿಶ್ವ ವಿನಾಶದ ಕಾರ್ಯವನ್ನ ಸಂಪನ್ನ ಮಾಡಿಬಿಡುತ್ತೆ. ಸಂಘಟನೆಯ ರೂಪದಲ್ಲಿ, ಒಬ್ರಲ್ಲ, ಸಂಘಟನೆಯ ರೂಪ. ಒಬ್ರು ಕೂತಿದ್ದಾರೆ ಅಂದ್ರೆ ಅದು ಒಂದು ಕೊಳ್ಳಿ ಅಂತ ಅರ್ಥ, ಒಂದು ಕೊಳ್ಳಿ ಉರಿತಿದೆ ಅಂತ ಅರ್ಥ. ಸಂಘಟನೆ ಅಂದ್ರೆ ಅನೇಕ ಒಂದು ಕೊಳ್ಳಿಗಳು, ಅವು ಉರಿತಿದೆ ಅಂದ್ರೆ ಎಷ್ಟು ಜೋರಾಗಿ ಅದು ಆ, ಪ್ರಜ್ವಲಿತ ಆಗ್ತಿರತ್ತೆ ಅಲ್ವಾ? ಅಲ್ಪ ಆತ್ಮಗಳ ಒಂದು ದೃಢ ಸಂಕಲ್ಪ ಅಲ್ಪಕಾಲಿಕವಾಗಿಯೇ ಅಲ್ಲಲ್ಲಿ ವಿನಾಶದ ಒಂದು ಜ್ವಾಲೆ ಪ್ರಜ್ವಲಿತವಾಗಿ ಆಗೋದಕ್ಕೆ, ಪ್ರಜ್ವಲಿಸೋದಕ್ಕೆ ನಿಮಿತ್ತ ಆಗ್ಬಿಡತ್ತೆ. ಅಲ್ಪ ಆತ್ಮಗಳ ಒಂದು ದೃಢ ಸಂಕಲ್ಪ, ಅವರು ಏನ್ ಮಾಡ್ತಾ ಇರ್ತಾರೆ? ದೃಢ ಸಂಕಲ್ಪವನ್ನ ಅಲ್ಪಕಾಲಿಕವಾಗಿಯೇ ಅಲ್ ಮಾಡ್ತಿರ್ತಾರೆ ಅಂತೆ. ಅಂದ್ರೆ ಅಲ್ಲಲ್ಲಿ ವಿನಾಶದ ಜ್ವಾಲೆ ಪ್ರಜ್ವಲಿಸ್ತಾ ಇರತ್ತೆ, ಅದಕ್ಕೆ ನಿಮಿತ್ತ ಆಗ್ಬಿಡ್ತಾರೆ. ಆದ್ರೆ ಮಹಾವಿನಾಶ ಮತ್ತೆ ವಿಶ್ವ ಪರಿವರ್ತನೆ ಅನ್ನೋದು ಸಂಘಟನೆಯ ಒಂದು ಒಂದೇ ಶ್ರೇಷ್ಠ ಸಂಕಲ್ಪದಿಂದ ಬಿಟ್ರೆ ಬೇರೆ ಯಾವುದರಿಂದನೂ ಸಂಪನ್ನ ಆಗೋದಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಆಗ್ತಿದೆ ವಿನಾಶ ಅಂದ್ರೆ ಅದಕ್ಕೆ ಕಾರಣ ಏನು? ಯುದ್ಧಗಳು ಅಂತೆ, ಪ್ರಾಕೃತಿಕ ವೈಪರೀತ್ಯಗಳು ಅವೆಲ್ಲ ಅಲ್ಲಲ್ಲಲ್ಲಲ್ಲಿ ಆಗ್ತಿದೆ ಅಂತಂದ್ರೆ ಅಲ್ಪ ಆತ್ಮಗಳ ಒಂದು ದೃಢ ಸಂಕಲ್ಪ. ಅಂದ್ರೆ ಅಲ್ಪಕಾಲಿಕವಾಗಿ ಇರುತ್ತೆ ಆ ದೃಢ ಸಂಕಲ್ಪ, ಸದಾ ಇರೋದಿಲ್ಲ. ಅದಕ್ಕೆ ಅಲ್ಲಲ್ಲಿ ವಿನಾಶದ ಜ್ವಾಲೆ ಪ್ರಜ್ವಲಿಸ್ತಾ ಇರತ್ತೆ. ಆದ್ರೆ ಮಹಾವಿನಾಶ ಮತ್ತೆ ವಿಶ್ವ ಪರಿವರ್ತನೆ ಆಗ್ಬೇಕು ಅಂದ್ರೆ ಸಂಘಟನೆಯ ಒಂದು ಒಂದೇ ಶ್ರೇಷ್ಠ ಸಂಕಲ್ಪ, ಸಂಘಟನೆಯಲ್ಲಿ ಒಂದೇ ಶ್ರೇಷ್ಠ ಸಂಕಲ್ಪ ಇರಬೇಕು. ಇಡೀ ವಿಶ್ವಕ್ಕೆ, ವಿಶ್ವದ ಪರಿವರ್ತನೆ ಮಾಡೋದಕ್ಕೆ ಆಧಾರ ಮೂರ್ತಿಗಳು ಯಾರಿದ್ದಾರೆ ಅವರ ಸಂಕಲ್ಪ ಒಂದೇ ಆಗಿರಬೇಕು. ಅವರ ಶ್ರೇಷ್ಠ ಸಂಕಲ್ಪ ಒಂದೇ ಆಗಿದ್ದಾಗ ಆಗ ಸಂಪನ್ನ ಆಗತ್ತೆ, ವಿಶ್ವ ಪರಿವರ್ತನೆ ಅನ್ನೋದು ಆಗ ಆಗತ್ತೆ. ಆದ್ದರಿಂದ ಈ ವರ್ಷದಲ್ಲಿ ನಿಮ್ಮ ಅಂತಿಮ ಸ್ಥಿತಿ ಸರ್ವ ಕರ್ಮ ಬಂಧನಗಳಿಂದ ಮುಕ್ತಿ. ಏನ್ ಹೇಳ್ತಿದ್ದಾರೆ ಬಾಪ್ದಾದ? ಈ ವರ್ಷದಲ್ಲಿ ನಿಮ್ಮ ಅಂತಿಮ ಸ್ಥಿತಿ ಸರ್ವ ಕರ್ಮ ಬಂಧನಗಳಿಂದ ಮುಕ್ತಿ. ಯಾವ್ಯಾವುದ್ರ ಜೊತೆ ನಮ್ಮ ಒಂದು ಬಂಧನವನ್ನು ನಾವು ತಯಾರು ಮಾಡ್ಕೊಂಡಿದ್ದೀವಿ, ವ್ಯಕ್ತಿಗಳ ಜೊತೆ, ವಸ್ತುಗಳ ಜೊತೆ, ಅಭ್ಯಾಸದ ಬಂಧನ, ಅರವತ್ತ್ಮೂರು ಜನ್ಮಗಳ ಬಂಧನ ಏನಿದೆ, ಶರೀರದ ಜೊತೆ ಬಂಧನ, ಹಳೆಯ ಸ್ವಭಾವ ಸಂಸ್ಕಾರಗಳ ಬಂಧನ, ಏನೇನೆಲ್ಲ ಸರ್ವ ಬಂಧನಗಳಿದ್ದಾವೆ, ಕರ್ಮ ಬಂಧನಗಳಿವೆ, ಅವುಗಳೆಲ್ಲದರಿಂದ ಮುಕ್ತಿ. ಕರ್ಮಾತೀತ ಸ್ಥಿತಿ, ಅತೀತ ಮತ್ತೆ ಪ್ರಿಯದ ಒಂದು ಸಮಾನತೆ ಸದಾ ಸರಿಯಾಗಿರಬೇಕು. ಈ ವರ್ಷದಲ್ಲಿ ನಿಮ್ಮ ಅಂತಿಮ ಸ್ಥಿತಿ ಸರ್ವ ಕರ್ಮ ಬಂಧನಗಳಿಂದ ಮುಕ್ತಿ ಆಗಿರಬೇಕು, ಮತ್ತೆ ಕರ್ಮಾತೀತ ಸ್ಥಿತಿ ಇರಬೇಕು. ಅಂದರೆ ನ್ಯಾರ ಮತ್ತೆ ಪ್ಯಾರಾನೂ ಸಹ ಇರಬೇಕು. ಇವೆರಡರಲ್ಲಿ ನ್ಯಾರಾನೂ ಇರಬೇಕು, ಅತೀತನೂ ಇರಬೇಕು. ಅಂದರೆ ಭಿನ್ನ ಮತ್ತೆ ಪ್ರಿಯ, ಎಲ್ಲದಕ್ಕೂ ಭಿನ್ನ ಆದಾಗ ತಂದೆಗೆ ಪ್ರಿಯ ಆಗ್ತೀವಿ. ಇವೆರಡರ ಒಂದು ಬ್ಯಾಲೆನ್ಸು ಸಹ ಇರಬೇಕು. ಇಂತಹ ನಿರಾಕಾರಿ ಸ್ಥಿತಿಯನ್ನ ಸಂಘಟನಾ ರೂಪದಲ್ಲಿ ತಯಾರು ಮಾಡ್ಕೊಳ್ಳಿ. ಇಂತಹ ನಿರಾಕಾರಿ ಸ್ಥಿತಿ ಸಂಘಟನೆಯ ರೂಪದಲ್ಲಿರಬೇಕು. ಆಗ ವಿನಾಶದ ದೃಶ್ಯಗಳು ಹಿಂದೆ ಹಿಂದೆನೆ ಹೊಸ ಪ್ರಪಂಚದ ದೃಶ್ಯಗಳು ಸ್ಪಷ್ಟವಾಗಿ ಕಾಣುತ್ತೆ ಮಕ್ಕಳೇ ನಿಮಗೆ. ಈ ವರ್ಷ ಎಲ್ಲರೂ ಈ ಪುರುಷಾರ್ಥ ಮಾಡಬೇಕು ನೋಡಿ. ಈ ಅಂತಿಮ ಪುರುಷಾರ್ಥದ ಮೂಲಕನೇ ಸ್ವಯಂನ ಒಂದು ಮತ್ತೆ ವಿನಾಶದ ಒಂದು ವೇಗ ತೀವ್ರ ಆಗ್ಬಿಡುತ್ತೆ. ಸಂಕಲ್ಪ ನಡ ನಡೀತಿದೆಯಾ? ಇಲ್ಲ ಸಮಾಪ್ತಿ ಆಗೋಗ್ಬಿಡ್ತಾ, ಏನಾಗುತ್ತೋ ಹೇಗಾಗುತ್ತೋ ಅಂತ ಭಯಪಡ್ತಾ ಇಲ್ಲ ತಾನೇ ಅಂತ ಕೇಳ್ತಿದ್ದಾರೆ. ಸಂಕಲ್ಪ ನಡೀತಿದೆಯಾ? ಆ ಸಮಾಪ್ತಿ ಆಗೋಗ್ಬಿಡುತ್ತೇನೋ, ಏನಾಗುತ್ತೋ ಏನೋ ಅಂತ ಭಯಪಡ್ತಾ ಇಲ್ಲ ತಾನೇ? ಆಗಬೇಕು, ಆದರೆ ಅನ್ನೋ ಮಾತು ಬರ್ತಾ ಇಲ್ಲ ತಾನೆ. ಸಮಾಪ್ತಿ ಏನೋ ಆಗಬೇಕು, ವಿನಾಶ ಏನೋ ಆಗಬೇಕು, ಆದರೆ ಅಂತ ಆ ಮಾತು ಬರಬಾರ್ದು. ಒಂದು ವೇಳೆ ಆಗಿಲ್ಲ ಅಂದರೆ ಏನು, ಆ ಥರ ಒಂದು ವೇಳೆ ಆಗಿಲ್ಲ ಅಂದರೆ ಏನು ಮಾಡೋದು ಅಂತಲೂ ಕೂಡ ಅನ್ಕೋತಾ ಇಲ್ಲ ತಾನೇ ನೀವು? ಆಗುತ್ತೋ ಆಗಲ್ವಾ, ಒಂದು ವೇಳೆ ಆಗಿಲ್ಲ ಅಂದರೆ ಈ ಥರ ಅನ್ಕೊಳ್ತಿಲ್ಲ ತಾನೆ? ಕೆಲವರು ಆಗಲೇಬೇಕಾಗಿದೆ ಅಂತಾರೆ, ಕೆಲವರು ಆಗಿಲ್ಲ ಅಂದರೆ ಅಂತಾರೆ. ಆದರೆ ಆಗೋದೇನು ಹೇಳಿ? ಕೆಲವರು ಅನ್ಕೋತಾ ಇದ್ದಾರೆ ಬಾಬಾ ಆದರೆ ಅವ್ಯಕ್ತ ಆಗೋಗ್ಬಿಟ್ಟಿದ್ದಾರೆ, ವ್ಯಕ್ತದಲ್ಲಿ ಎದುರಿಸ್ಬೇಕಾಗಿರೋದು ನಾವೇನೇ ಅಲ್ವಾ ಅಂತ.
ಬಾಬಾ ಆದ್ರೆ ಅವ್ಯಕ್ತ, ವ್ಯಕ್ತದಲ್ಲಿ ಎದುರಿಸ್ಬೇಕಾಗಿರೋದು ನಾವೇ ತಾನೇ ಅಂತ. ಆದ್ರೆ ನೀವು ಕೂಡ ಅವ್ಯಕ್ತ ಆಗ್ಬಿಡ್ರಿ ಅಲ್ಲ. ಬ್ರಹ್ಮ ಬಾಬಾನು ಅವ್ಯಕ್ತ ಆಗೋಗಿದ್ದಾರೆ, ಶಿವಬಾಬಾನು ಆಲ್ರೆಡಿ ಅವರು ನಿರಾಕಾರಿನೇ ಅಲ್ವಾ? ಮತ್ತೆ ಅವರೇನೋ ಅವ್ಯಕ್ತವಾಗಿದ್ದಾರೆ, ವ್ಯಕ್ತದಲ್ಲಿ ಎಲ್ಲದನ್ನು ನಾವು ಎದುರಿಸಬೇಕು, ಫೇಸ್ ಮಾಡಬೇಕಾಗಿರೋದು ನಾವೇ ಅಲ್ವಾ ಅಂತ ಅನ್ಕೋತಾರಂತೆ. ಅದಕ್ಕೆ ಹೇಳ್ತಿದ್ದಾರೆ ಬಾಪ್ದಾದ, ನೀವು ಕೂಡ ಅವ್ಯಕ್ತ ಆಗ್ಬಿಡಿ. ಅಂದ್ರೆ ಯಾರು ಎದುರುಗಡೆ ಬಂದರೂ ಕೂಡ ವ್ಯಕ್ತ ಭಾವದ ಒಂದು ವಿಷಯಗಳು ಅವರಿಗೆ ಕಾಣಬಾರದು. ಸದಾ ಅವ್ಯಕ್ತ ರೂಪದಲ್ಲಿ, ಸದಾ ನಿರಾಕಾರಿ ಒಂದು ಸ್ಮೃತಿ ಸ್ಥಿತಿ ಸ್ವರೂಪದಲ್ಲಿ ಇರಬೇಕು. ಯಾರೇ ಎದುರುಗಡೆ ಬಂದರೂ ಅವರ ಒಂದು ವ್ಯಕ್ತ ಭಾವದ ಒಂದು, ಅಂದ್ರೆ ಯಾರೇ ಎದುರುಗಡೆ ಬಂದರೂ ಕೂಡ ವ್ಯಕ್ತ ಭಾವದ ಒಂದು ವಿಷಯಗಳು ನಿಮ್ಮದು ಅವ್ರಿಗೆ ಕಾಣಬಾರದು. ಇಲ್ಲ ಮಾಡಬೇಕು ಅನ್ನೋ ಧೈರ್ಯನೂ ಕೂಡ ಬರಬಾರ್ದು ಅವ್ರಿಗೆ. ನಿರಾ ಅಂದ್ರೆ ಅವ್ಯಕ್ತವ ರೂಪನೇ ಕಾಣಬೇಕು ನಿಮ್ಮ ಮೂಲಕ ಅವ್ರಿಗೆ, ಅವ್ಯಕ್ತನೇ ಕಾಣಬೇಕು, ವ್ಯಕ್ತ ಭಾವದ ಒಂದು ವಿಷಯಗಳು ಅವ್ರಿಗೆ ಕಾಣಬಾರದು. ಈ ತರ ಇತರರ ಒಂದು ವ್ಯಕ್ತ ಭಾವನೂ ಕೂಡ ತೊಲಗಿಸುವಂತಹ ಅವ್ಯಕ್ತ ಫರಿಸ್ತೆಯಾಗಿ ತಯಾರಾಗಬೇಕು ನೀವು ಅಂತಿದ್ದಾರೆ. ಇತರರ ಒಂದು ವ್ಯಕ್ತ ಭಾವನೂ ಕೂಡ ತೊಲಗಿಸುವಂತಹ ಅವ್ಯಕ್ತ ಫರಿಸ್ತೆ ಆಗಬೇಕು. ವ್ಯಕ್ತ ಒಂದು ವಿಷಯಗಳೇ ಕಾಣಬಾರದು ಅವ್ರಿಗೆ ಅಂತ ಹೇಳ್ತಿದ್ದಾರೆ. ಇಂತಹ ಅವ್ಯಕ್ತ ಸ್ಥಿತಿ ಇಲ್ಲ ವಾಯುಮಂಡಲ ಅಂದ್ರೆ ಪಾಂಡವರ ಕೋಟೆಯನ್ನ ತಯಾರು ಮಾಡಿ. ಅವ್ಯಕ್ತ ಸ್ಥಿತಿ ವಾಯುಮಂಡಲ ಅಂದ್ರೆ ಪಾಂಡವರ ಒಂದು ಕೋಟೆಯಾಗಿದೆ ಅದು ಅವ್ಯಕ್ತ ಸ್ಥಿತಿ ಅನ್ನೋದು. ಆಗ ಈ ಗೊಂದಲ ಸಮಾಪ್ತಿ ಆಗ್ಬಿಡುತ್ತೆ. ಬಾಪ್ದಾದ ಅಂತಿಮವರೆಗೂ ನಿಮ್ಮ ಜೊತೆ ಇರ್ತಾರೆ. ಏನ್ ಹೇಳ್ತಿದ್ದಾರೆ? ಬಾಪ್ದಾದ ಅಂತಿಮದವರೆಗೂ ನಿಮ್ಮ ಜೊತೆನೇ ಇರ್ತಾರೆ. ಮತ್ತೆ ಸದಾ ಮಕ್ಕಳ ಮೇಲೆ ಸ್ನೇಹ ಮತ್ತೆ ಸಹಯೋಗ ಅನ್ನೋ ಛತ್ರಛಾಯೆ ಇರುತ್ತೆ. ಸದಾ ಜೊತೆಯಲ್ಲೇ ಇರ್ತಾರೆ ಅಂತಿಮದವರೆಗೂ ಕೂಡ. ನೋಡಿ ಬಾಬಾ ಮಾತು ಕೊಡ್ತಿದ್ದಾರೆ. ಹ್ಮ್ ಬಾಪ್ದಾದ ಏನ್ ಮಾತು ಕೊಡ್ತಿದ್ದಾರೆ? ಅಂತಿಮದವರೆಗೂ ಬಾಪ್ದಾದ ನಿಮ್ಮ ಜೊತೆನೇ ಇರ್ತಾರೆ. ಮತ್ತೆ ಸದಾ ಮಕ್ಕಳ ಸ್ನೇಹ ಮತ್ತೆ ಸಹಯೋಗ ಅನ್ನೋ, ಮಕ್ಕಳ ಮೇಲೆ ಏನಿರುತ್ತೆ? ಸ್ನೇಹ ಮತ್ತೆ ಸಹಯೋಗ ಅನ್ನೋ ಛತ್ರಛಾಯೆ ಇರುತ್ತೆ ಬಾಬ್ದಾದಾರವರದು. ಆದ್ದರಿಂದ ಭಯಪಡಬೇಡಿ ಮಕ್ಕಳೇ. ಬೆನ್ನೆಲುಬಾಗಿ ಇರುವಂತಹ ಬಾಪ್ದಾದ, ಬೆನ್ನೆಲುಬಾಗಿ ಆಗಿರುವಂತಹ ಬಾಪ್ದಾದ ಎದುರಿಸೋದಕ್ಕೆ ಯಾರೋ ಒಬ್ಬ ವ್ಯಕ್ತಿಯ ಮೂಲಕ ಸಮಯಾನುಸಾರ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಮತ್ತೆ ಈಗಲೂ ಕೂಡ ಆಗ್ತಿದ್ದಾರೆ. ಅದು ಅನುಭವ ಆಗ್ತಿದೆಯಾ ಎಲ್ಲರಿಗೂ ಸಹ? ಏನೇ ಒಂದು ಪರಿಸ್ಥಿತಿ, ಆ ಸಮಸ್ಯೆಗಳು ಬಂದರೂ ಕೂಡ ಅವುಗಳನ್ನು ಎದುರಿಸೋದಕ್ಕೆ, ಫೇಸ್ ಮಾಡೋದಕ್ಕೆ ಯಾರೋ ಒಬ್ಬ ವ್ಯಕ್ತಿಯ ಮೂಲಕ ಸಮಯಾನುಸಾರ ಪ್ರತ್ಯಕ್ಷ ಆಗ್ಬಿಡ್ತೀನಿ ನಾನು. ಮತ್ತೆ ಈಗಲೂ ಕೂಡ ಆಗ್ತಿದ್ದೀನಿ ನಿಮಗೆ ಅಂತ ಹೇಳ್ತಿದ್ದಾರೆ. ಇದರ ಅನುಭವ ಇರೋರ್ಗೆ ಗೊತ್ತಾಗತ್ತೆ. ಸದಾ ನಿಮಗೆ ನನ್ನ ಜೊತೆ, ಅಂದ್ರೆ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಮತ್ತೆ ನಿಮ್ಮ ಮೇಲೆ ಯಾವ ಛತ್ರಛಾಯೆ ಇರುತ್ತೆ? ಸ್ನೇಹ ಮತ್ತೆ ಸಹಯೋಗ ಅನ್ನೋ ಛತ್ರಛಾಯೆ ಇರುತ್ತೆ. ಭಯಪಡಬೇಡಿ ಅಂತಿದ್ದಾರೆ. ನಾನು ನಿಮಗೆ ಬೆನ್ನೆಲುಬಾಗಿದ್ದೀನಿ. ಏನೇ ಪರಿಸ್ಥಿತಿ ಬಂದರೂ ಎದುರಿಸೋದಕ್ಕೆ ಯಾರೋ ಅಂದ್ರೆ ನಿಮಗೆ ಸಹಾಯವಾಗಿ, ನಿಮಗೆ ಸಹಯೋಗಿಯಾಗಿ, ಯಾವುದೋ ಒಂದು ಯಾವುದೇ ಏನೇ ಪರಿಸ್ಥಿತಿ ಬಂದರೂ ಎಂತಹದ್ದೇ ಇದ್ರೂ ಕೂಡ ನಿಮಗೆ ಸಹಯೋಗಿಯಾಗಿ ಯಾರೋ ಒಬ್ಬ ವ್ಯಕ್ತಿಯ ಮೂಲಕ ಸಮಯಾನುಸಾರವಾಗಿ ಪ್ರತ್ಯಕ್ಷ ಆಗ್ಬಿಡ್ತೀನಿ. ಮತ್ತೆ ಈಗಲೂ ಕೂಡ ಆಗ್ತಿದ್ದೀನಿ. ಹ್ಮ್ ಎಷ್ಟು ನಮಗೆ ಧೈರ್ಯ ಕೊಡುವಂತಹ ವಾಕ್ಯ ಆಗಿದೆ ಅಲ್ವಾ, ಮಾತಾಗಿದೆ ಅಲ್ವಾ ಇದು. ಅಚ್ಚಾ, ಈ ವಿಧವಾಗಿ ಸದಾ ಧೈರ್ಯ ಮತ್ತೆ ಉಲ್ಲಾಸದಲ್ಲಿ ಇರುವಂಥವರಿಗೆ, ಪ್ರತಿ ಪರಿಸ್ಥಿತಿಯಲ್ಲಿ ಶ್ರೇಷ್ಠ ಸ್ಥಿತಿಯಲ್ಲಿ ಇರುವಂಥವರಿಗೆ, ಪ್ರಕೃತಿಯ ಒಂದು ಆಕರ್ಷಣೆಗಳಿಗೂ ಅತೀತವಾಗಿರುವಂಥವರಿಗೆ, ಆತ್ಮಿಕ ತಂದೆಯ ಆತ್ಮಿಕ ಆಕರ್ಷಣೆಯಲ್ಲಿ ಇರುವಂಥವರಿಗೆ, ಆತ್ಮಿಕ ಆಕರ್ಷಣಾ ಮೂರ್ತಿಗಳಿಗೆ ಸದಾ ನಿಶ್ಚಿಂತ ಮತ್ತೆ ನಿಶ್ಚಯ ಬುದ್ಧಿ, ಬಾಬಾರವರಿಗೆ ಸದಾ ಸಾಥಿ, ಸರ್ವರಿಗೂ ಸದಾ ಸ್ನೇಹಿ ಸಹಯೋಗಿ ಆತ್ಮಗಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ ಮತ್ತೆ ನಮಸ್ತೆ. ಅರ್ಥ ಆಯ್ತಲ್ಲ? ಜ್ವಾಲಾರೂಪ ಸ್ಥಿತಿ ಈಗ ಅವಶ್ಯಕತೆ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದು ಸೆವೆಂಟಿ ಫೈವ್ ಅಲ್ಲೇನೆ ಹೇಳಿದ್ದಾರೆ, ಎಪ್ಪತ್ತೈದರಲ್ಲೇನೆ ಹೇಳಿದ್ದಾರೆ. ಆ ರೂಪವನ್ನು ತಯಾರು ಮಾಡ್ಕೊಳ್ಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನುವ ಮಹಾವಾಕ್ಯಗಳನ್ನು ಸಹ ತಿಳಿಸಿದ್ದಾರೆ. ಅಚ್ಚ, ಓಂ ಶಾಂತಿ.